ಆ, ನಮಸ್ಕಾರ ಎಲ್ಲರಿಗೂ. ಇವತ್ತು ಆ, ನಾವು ನಮ್ದು ಈಕೋ ಫ್ರೆಂಡ್ಲಿ ಹೋಮ್ದ ಒಂದು ಆ್ಯಕ್ಚುಲಿ ಎಲ್ಲ ಟೋಟಲ್ ಎಂಟೈರ್ ಮನಿದ ಹೋಮ್ ಟೂರ್ ನಾನು ಮಾಡೋನಿದ್ದೀನಿ ರೀ ಟೋಟಲ್ ಆಗಿ. ಸೊ ವೆರಿ ಲೋ ಬಜೆಟಲ್ಲಿ ಸೆಕೆಂಡ್ ಹ್ಯಾಂಡ್ ಮಟೀರಿಯಲ್ನ ಯೂಸ್ ಮಾಡ್ಕೊಂಡು ಇದನ್ನ ಮನಿನ ನಾನು ಕನ್ಸ್ಟ್ರಕ್ಷನ್ ಮಾಡಿದ್ದೀನಿ. ಇದು ಮನಿದ ಎಂಟೈರ್ ವ್ಯೂ ಕೊಡ್ತೀನಿ ಮತ್ತು ಇದ್ರ ಬಜೆಟ್ ಎಷ್ಟಾಯಿತು ಮತ್ತು ನಾವು ಯಾವ ಥರ ಪ್ಲಾನ್ ಮಾಡ್ಕೊಂಡು ನಾನು ಹೇಳ್ತೀನಿ, ನಾನು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಗಾರ್ಡನಿಂಗ್ ಯಾವ ಥರ ಮಾಡ್ಕೊಂಡಿದ್ದೀವಿ, ಏನೇನು ಪ್ಲಾನ್ ಇದ್ದೀವಿ, ಫ್ಯೂಚರಲ್ಲಿ ಏನೇನು ನಾವು ಪ್ಲಾನ್ ಇಲ್ಲಿ ಒಳಗೆ ಮಾಡೋರಿದ್ದೀವಿ ಅದ್ರದ್ದೆಲ್ಲ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಸ್ಟಾರ್ಟಿಂಗ್ ಗೇಟಿಂದ ಎಂಟ್ರಿ ಮಾಡೋಣ. ನೀವು ಇಲ್ಲಿ ನೋಡ್ಬೋದು, ಇದೇನಿದು ಕಂಪೌಂಡ್ ಇದೆ, ನೀವು ವಾಲ್ ಇದಿರಲ್ಲ, ಇದೆಲ್ಲ ಇಲ್ಲೇ ಲೋಕಲಿ ಮಡ್ಡಿ ಒಳಗೆ ಏನು ಸಿಗತ್ತಿರಲ್ಲ ಅದು ಕಲ್ ತಗೊಂಡು ನಾವು ಇದನ್ನ ಹಾಕಿದ್ವಿ. ಒಂದು ಜಸ್ಟ್ ಒಂದು ಡಿಸೈನ್ ಒಂದು ಟೈಮಲ್ಲಿ ಒಂದು ವಾಲ್ ಪೇಪರ್ ನೋಡಿದ್ದೆ, ಆ ವಾಲ್ ಪೇಪರ್ ತರ ಡಿಸೈನ್ ಮಾಡಿ ಕಸಾನ ಸ್ವಲ್ಪ ಇಗ್ನೋರ್ ಮಾಡಿ ಈಗ ರೀಸೆಂಟ್ ಆಗಿ ಕ್ಲೀನ್ ಮಾಡಿದೀವಿ ಸ್ವಲ್ಪ. ಮತ್ತೆ ಇಲ್ಲಿ ಒಳಗಡೆ ಬಂತಂದ್ರೆ ಇಲ್ಲೆಲ್ಲ ಟೋಟಲ್ ಆಗಿ ಫ್ರೂಟ್ ಫ್ರೂಟ್ಸ್ ಗಾರ್ಡನಿಂಗ್ ಎಲ್ಲ ಇದನ್ನ ಮಾಡಿದ್ವಿ. ಇದು ಬದಾಮ್ ಗಿಡ ಇದೆ. ಆ, ಸಿಕ್ಕಾಪಟ್ಟೆ ಈಗ ಟ್ರೆಂಡಿಂಗ್ ಅಲ್ಲಿ ಇರೋದಂದ್ರೆ ನುಗ್ಗೆಕಾಯಿ ಗಿಡ ಎಲ್ಲರಿಗೂ ಗೊತ್ತಿರ್ಬೋದು. ನುಗ್ಗೆಕಾಯಿದು ಎಲ್ಲ ಸೊಪ್ಪಿದೆ, ಬಹಳಷ್ಟು ಹಾಕಿದ್ವಿ, ಒಂದ್ ಸ್ವಲ್ಪ ಬರ್ಲಿಲ್ಲ, ಅದು ಒಂದ್ ಸ್ವಲ್ಪ ಇದಾಗಿದೆ. ಇಲ್ಲಿ ಆ, ಬಂದು ಈವ್ನಿಂಗ್ ಅಲ್ಲಿ ನೀವು ಆರಾಮಾಗಿ ಕೂಡಕ್ಕೆ ಇಲ್ಲೊಂದು ಫೈರ್ ಕ್ಯಾಂಪ್ ಫಿಟ್ ಮಾಡಿದೀವಿ. ಸೊ ಆರಾಮಾಗಿ ಬಂದು ಕುತ್ಕೊಂಡು ನೀವು ಎಂಜಾಯ್ ಮಾಡ್ಬೋದು. ಫೈರ್ ಕ್ಯಾಂಪ್ ನಿಮ್ಮ ಫ್ರೆಂಡ್ಸ್ ಜೊತೆ ಮತ್ತು ಫ್ಯಾಮಿಲಿ ಜೊತೆ ನೀವು ಆರಾಮಾಗಿ ಒಂದು ಈವ್ನಿಂಗ್ ಟೈಮ್ನ ಇಲ್ಲಿ ಸ್ಪೆಂಡ್ ಮಾಡ್ಬೋದು. ಆರಾಮಾಗಿ ಒಂದು ಏಳರಿಂದ ಹತ್ತು ಜನ ಇಲ್ಲಿ ಕೂತ್ಕೊಂಡು ಆರಾಮಾಗಿ ಇದನ್ನ ಮಾಡ್ಬೋದು. ಅದೇ ಥರ ನೀವು ನೋಡ್ಬೋದು, ತೆಂಗಿನಕಾಯಿ ಗಿಡ ಹಚ್ಚಿದ್ದೀವಿ, ಮತ್ತು ಮಾವಿನಕಾಯಿ ಗಿಡ ಇದೆ, ಬಾಂಬು ಹಾಕಿದ್ದೀವಿ, ಎಲ್ಲೋ ಬಾಂಬುನ ನಾವು ಹಾಕಿದ್ದೀವಿ. ಪ್ಲಸ್ ಇದು ನೋಡಿ ನೆಲ್ಲಿಕಾಯಿ ಗಿಡ ಆಲ್ರೆಡಿ ಫ್ರೂಟಿಂಗ್ ಸ್ಟಾರ್ಟ್ ಆಗಿದೆ ನೆಲ್ಲಿಕಾಯ್ದು. ಬಾಳೆಕಾಯಿ ಗಿಡ ಇದೆ ರೀ. ಇದು ಕರಿಬೇವು ಸೊಪ್ಪಿದೆ, ಕರಿಬೇವು ಸೊಪ್ಪನ್ನ ಹಾಕಿದ್ದೀವಿ. ಅಲ್ಲಿ ಚಿಕ್ಕು ಇದೆ, ಪೇರು ಇದೆ. ಇಲ್ಲಿ ಆ, ಸೀತಾಫಲನ ಹಾಕಿದ್ದೀವಿ. ಇದು ನೋಡಿ, ಇದು ಸೀತಾಫಲ ಇದೆ, ಆಲ್ರೆಡಿ ಫ್ರೂಟಿಂಗ್ ನೋಡಿ, ಆಲ್ರೆಡಿ ಫ್ರೂಟಿಂಗ್ ಆಗಿದೆ ಸೀತಾಫಲದ. ಇಲ್ಲಿ ನೋಡಿ, ಇಲ್ಲಿನೂ ಫ್ರೂಟಿಂಗ್ಸ್ ಇದೆ. ಸೊ ಇಲ್ಲಿ ಬನ್ನಿ. ಸೊ ಇಲ್ಲಿ ಒಂದು ಹಟ್ನ ಇಲ್ಲಿ ಇನ್ಸ್ಟಾಲ್ ಮಾಡೋದಿದ್ವಿ, ಮುಂಚೆ ಇತ್ತು, ಈಗ ಬಿದ್ದೋಗಿದೆ. ಇಲ್ಲಿ ಒಂದು ಹಟ್ ಇದೆ, ಇಲ್ಲಿನೂ ನೋಡ್ಬೋದು. ಇಲ್ಲಿ ಇದ್ರ ಗಿಡ ಇದೆ, ಇದನ್ನು ಕರಿಬೇವು ಗಿಡ. ಇದೊಂದು ಮಸಾಲೆ ಪತ್ರ ಇರುತ್ತಲ್ಲ, ಇದು ಮಸಾಲೆ ಎಲ್ಲೆಲ್ಲೆಲ್ಲ ಹಾಕಕ್ಕೆ ಯೂಸ್ ಮಾಡ್ತಾರೆ. ನಮ್ಮ ಕಡೆ ಬರುತ್ತಾ ಅಂತ ಇಲ್ಲ ಅನ್ಕೊಂಡಿದ್ದೆ, ಆದ್ರೆ ಸಮ ಇದ್ರ ಗ್ರೋತ್ ಈಗ ಚೆನ್ನಾಗಿದೆ, ಇದು ಬರ್ತಿದೆ. ನ್ಯಾಚುರಲ್ ಆಗಿ ಏನ್ ಪ್ಲಾಂಟ್ ಬಂದಿದೆ ಅವನ್ನ ಯಾವುದು ನಾವು ಕಟ್ ಮಾಡಿಲ್ಲ, ಅವನ್ನ ಹಿಂಗೆ ಇಟ್ಟಿದ್ವಿ. ಸೊ ಇಲ್ಲಿ ಒಂದು ಸ್ವಲ್ಪ ಲಿಂಬೆಕಾಯಿ ಗಿಡ ಹಾಕಿದ್ದೀವಿ. ಇಲ್ಲಿ ತೋರಿಸ್ತೀನಿ. ಇಲ್ಲಿ ಲಿಂಬೆಕಾಯಿ ಗಿಡನೂ ನೋಡ್ಬೋದು. ಇದ್ರದ್ದು ಫ್ರೂಟಿಂಗ್ಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಫ್ರೂಟಿಂಗ್ಸ್ ಇದೆ, ಮಾವಿನಕಾಯಿ ಇದೆ. ನೀವು ದಾಳಂಬ್ರಿ ನೋಡ್ಬೋದು. ದಾಳಂಬ್ರಿ ಇದ್ದು ಇದು ನೋಡಿ, ಆಲ್ರೆಡಿ ಎಷ್ಟೊಂದು ಕಾಯಿ ಬಿಟ್ಟಿದೆ ದಾಳಂಬ್ರಿದು. ಇದು ನೋಡಿ, ಎಲ್ಲ ಫ್ರೂಟಿಂಗ್ ಇದೆ. ಇದು ಚಿಕ್ಕದು ಹಾರ್ಡ್ಲಿ ಒಂದು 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 ವರ್ಷದ ಗಿಡ ಇರ್ಬೋದು. ಸೊ ಅದು ಬಿಟ್ಟಿದೆ. ಇಲ್ಲಿ ಬನ್ನಿ, ಇದು ನಿಮಗೆ ಲಿಂಬೆಕಾಯಿ ಗಿಡ ತೋರಿಸ್ತೀನಿ. ಇದೊಂದು ಚಿಕ್ಕ ಗಿಡ, ಇದಕ್ಕೆ ಫ್ರೂಟಿಂಗ್ ನೋಡಿ, ಇದೆಲ್ಲ ನಿಂಬೆಕಾಯ್ದು ಫ್ರೂಟಿಂಗ್ಸ್ ಎಲ್ಲ ಈಗ ಆಲ್ರೆಡಿ ಅಲ್ಲಿ ಒಂದಿದೆ, ಒಂದು ದೊಡ್ಡದಲ್ಲಿ ನುಗ್ಗಿಕಾಯಿ ಗಿಡನೂ ಹಾಕಿದ್ದೀವಿ. ಮತ್ತು ಈ ಪಾರ್ಟ್ ಏನಿದೆ ಅಲ್ಲ, ಇದೆಲ್ಲ ವೆಜಿಟೇಬಲ್ ಗಾರ್ಡನ್ ಮಾಡಿದ್ವಿ. ಅಂದರೆ ನಾವಿಲ್ಲಿ ಬಂದಿದ್ದಾಗ ಇದೇನಿದೆ ಅಲ್ಲ, ಇದನ್ನ ವೆಜಿಟೇಬಲ್ಸ್ ಎಲ್ಲ ಇಲ್ಲಿ ಗ್ರೋ ಮಾಡ್ತೀವಿ. ಲೈಕ್ ಕೊತ್ತಂಬರಿ ಆಗಲಿ, ಮೆಂತೆ ಪಲ್ಯ ಆಗಲಿ, ಹದಿನೈದು ದಿನದ ಒಳಗಡೆ ಯಾವ್ಯಾವ ವೆಜಿಟೇಬಲ್ಸ್ ಬರುತ್ತಲ್ಲ ಅವನ್ನ ಹಾಕ್ತೀವಿ, ಹಾರ್ವೆಸ್ಟ್ ಮಾಡಿ ಇಲ್ಲೇ ತಿಂತೀವಿ. ನಾವು ಬೆಳೆಸಿ ತಿನ್ನೋದ್ರಲ್ಲಿ ಏನು ಮಜಾ ಇದೆ ಅದೆಲ್ಲ ಹೊರಗಡೆ ಎಲ್ಲೂ ಇಲ್ಲ. ಸೊ ಆ ಥರ ಇದೆ. ಇದು ಮನೆಯ ಔಟರ್ ಲುಕ್ ಇದೆ ಟೋಟಲ್ ಆಗಿ. ಇದು ಚಿರಾ ಬ್ಲಾಕಲ್ಲಿ ಕಾನ್ಸೆಪ್ಟ್ನ ಪ್ಲ್ಯಾನ್ ಮಾಡಿ ನಾವು ಕಟ್ಟಿರೋದು. ಸೊ ಕೊಂಕಣಿ ಹೌಸದ್ದು ಕಾನ್ಸೆಪ್ಟ್ ಥರ ಇಲ್ಲಿ ಕಟ್ಟಿದೆ. ಸೊ ಮನೆ ಒಳಗಡೆ ಹೋಗೋಣ. ಸೊ ಮನೆ ಒಳಗಡೆ ಬಂದರೆ ಇದೊಂದು ದೊಡ್ಡದು ನಿಮಗೆ ಪೋರ್ಚ್ ಸಿಗುತ್ತೆ. ಏಟ್ ಬೈ ಟ್ವೆಂಟಿ ಟೋಟಲ್ ಒಂದು ದೊಡ್ಡದೊಂದು ಪೋರ್ಚ್ ಇದೆ, ಒಂದು ಪೋರ್ಚ್ ಇದೆ. ಇಲ್ಲೊಂದು ಮಂಚನೂ ಇದೆ, ಇಲ್ಲಿ ಆಲ್ರೆಡಿ ಮಂಚ ಇದೆ. ಅದ್ರದ್ದು ಅದು ಸಾಕಳಿ ಕಟ್ಟಾಗಿದೆ, ಅದಕ್ಕೆ ತೆಗೆದಿಟ್ಟಿದ್ದೀವಿ. ಇದೊಂದು ಮಂಚಕ್ಕೆಲ್ಲ ಇದು ಅರೇಂಜ್ಮೆಂಟ್ ಇದೆ ಇಲ್ಲಿ ಟೋಟಲ್ ಆಗಿ. ಇದು ಫ್ರಂಟ್ ವಾಲ್ಸ್ ಏನು ವಿಂಡೋಸ್ ಏನಿದೆ ಅಲ್ಲ, ಇವೆಲ್ಲ ಟ್ರಾನ್ಸ್ಪರೆಂಟ್ ಬರುತ್ತೆ. ಸೊ ಅಂದ್ರೆ ನೀವು ಒಳಗಡೆಯಿಂದನೂ ಇವು ಇವು ನೀವು ನೋಡ್ಬೋದು. ಸೊ ಇಲ್ಲಿ ಒಂದು ಸ್ವಲ್ಪ ಈಗ ಇನ್ಸ್ಟಾಲೇಷನ್ ಮಾಡಕ್ಕೆ, ಅಂದ್ರೆ ಪ್ಲಾಂಟಿಂಗ್ ಮಾಡಕ್ಕೆ ಒಂದು ಸ್ವಲ್ಪ ಪ್ಲಾಂಟ್ಸ್ ತಂದಿಟ್ಟಿದ್ವಿ. ಈ ಮನೆದು ಮತ್ತೊಂದು ಯೂನಿಕ್ ನಿಮಗೆ ಇದನ್ನ ತೋರಿಸ್ತೀನಿ. ಬೆಲ್ ಹಾಕಿಲ್ಲ, ಇದು ನಮ್ದು organic bell, organic bell install ಮಾಡಿದೀವಿ. ಸೊ ಒಳಗಡೆ ಸೊ ಒಳಗಡೆ ಬಂದ್ರೆ ಇದೊಂದು ದೊಡ್ಡದು ಹಾಲ್ ಇದೆ. ಸೊ ಇದು ಹಾಲು, ಇದು ನೋಡಿ, ಇದೊಂದು ಹಾಲ್ ಇದೆ ದೊಡ್ಡದು. So ten by twenty feet hall ಇದೆ, ದೊಡ್ಡ ಇದು ಹಾಲ್, ಆರಾಮಾಗಿ ನೀವು ಕೂತ್ಕೋಬಹುದು. ನೋಡಿ ಮೇಲೆ ಇದು ಸ್ಮಾಲ್ ಒಂದು ಡಿವೈ ಮಾಡಿದೀವಿ. ಅಂದ್ರೆ ಅದು ಮೂವತ್ ಮೂವತ್ತು ರೂಪಾಯಿದಲ್ಲಿ ಒಂದು ಬುಟ್ಟಿ ತಂದು ಒಳಗಡೆ ಬಲ್ಬ್ ಇನ್ಸ್ಟಾಲ್ ಮಾಡಿದ್ವಿ. ಎಲ್ಲಾ ಬಲ್ಬ್ಸ್ ಇದ್ದು ಈಗ ಒಂದ್ ಸ್ವಲ್ಪ ಕರೆಂಟ್ ಫ್ಲಕ್ಚುಯೇಷನ್ಗೋಸ್ಕರ ಅದು ಒಂದ್ ಸ್ವಲ್ಪ ಬಲ್ಬ್ಸ್ ಹೋಗಿದೆ, ಅದ್ ಬಿಟ್ರೆ ಬಾಕಿ ಎಲ್ಲ ಕರೆಕ್ಟ್ ಇದೆ. ಸೊ ಇದು ನೋಡಿ, ನೀವು ಇಲ್ಲಿ ಹೊರಗಡೆ ಬಂದು ನೋಡ್ಬೋದು, ವ್ಯೂ ನೋಡಿ ಹೇಗಿದೆ. ಇಲ್ಲೆಲ್ಲ ಹೊಲ ಇದೆ, ಟೋಟಲ್ ಎಲ್ಲ ನಿಮ್ಗೆ ಹೊಲದ ವ್ಯೂ ಬರುತ್ತೆ. ಇದು ನೋಡಿ ಪೂರ್ತಿ ಎಲ್ಲ ಹೊಲ ಇದೆ ಪೂರ್ತಿ. ಸೊ ಇದು ಹಾಲ್ ಆಯ್ತು. ಸೊ ಇದು ಹಾಲು ಮತ್ತೆ ಹಾಲ್ ಆಯ್ತು. ಹಾಲ್ ಬಿಟ್ರೆ ಇದು ಈಗ ಕಿಚನ್ ತೋರಿಸ್ತೀನಿ. ಇದು ಇದು eight by ten eight by ten ಇದೊಂದು ಕಿಚನ್ ಇದೆ. ಅಂದ್ರೆ very basic kitchen, basic kitchen ಇದೆ. ಇದರಲ್ಲಿ ಏನು ಮಾಡಿಫೈ ಅಷ್ಟೇನು ನಾವು ಮಾಡಿಲ್ಲ, because not required. ಇದು ನಮ್ಮ ಫಾರ್ಮ್ ಹೌಸ್ ಇರೋದ್ರಿಂದ ನಾವು ಯಾವಾಗಲೂ ರೇರ್ ಆಗಿ ವಿಸಿಟ್ ಮಾಡ್ತೀವಿ. ಸೊ ನಮ್ಗೆ ಬೇಸಿಕ್ ಆಗಿ ಬೇಕಾಗೋಸ್ಕರ ಒಂದು ನಾವು ಕೊಟ್ಟಿದ್ದೀವಿ. ಇದು ಇದು ಟ್ರಾನ್ಸ್ಪರೆಂಟ್ ಇದೆ, ಅಂದ್ರೆ ನೀವು ಇಲ್ಲಿಂದ ಹೊರಗಡೆಯಿಂದ ಎಲ್ಲ ಟೋಟಲ್ ಆಗಿ ನೀವೆಲ್ಲ ವ್ಯೂನ ನೀವು ಎಂಜಾಯ್ ಮಾಡ್ಬೋದು. ಸೊ ಇದಾಯ್ತು. ಈಗ ಫಸ್ಟ್ ಬೆಡ್ರೂಮ್ ಕರ್ಕೊಂಡು ಹೋಗ್ತೀನಿ. ಸೊ ಇದು ಫಸ್ಟ್ ಬೆಡ್ರೂಮ್, ಇದು ಫಸ್ಟ್ ಬೆಡ್ರೂಮ್ ಇದೆ.
ಇದು ಫಸ್ಟ್ ಬೆಡ್ರೂಮ್ ಇದೆ. ಇದರಲ್ಲಿ ನೋಡಿ, ಇದು ಟ್ವೆಲ್ ಬೈ ಟೆನ್ ಇದು ಒಂದು ಬೆಡ್ರೂಮ್ ಇದೆ ಕಟ್ಟಿರೋದು. ಜಸ್ಟ್ ಬೇಸಿಕ್ ನೀವು ಇದನ್ನ ನೋಡ್ಬೋದು. ಇದೇನ್ ಬೆಡ್ ಇದೆ ಅಲ್ಲ, ಇದು ಕಾಟ್, ಇದನ್ನ ನಾವು ಇಟಗಿ ಬ್ರಿಕ್ಸ್ ಅಲ್ಲೇ ನಾವು ಮಾಡಿರೋದು. ಯಾಕಂದ್ರೆ ನಮ್ಗೆ ಅದು not require, ಅಂದ್ರೆ ಸ್ಪೇಸ್ ಸೇವಿಂಗ್ ಆಯ್ತು. ಒಂದೇ ಮಾತಂದ್ರೆ ಬೆಡ್ ತರಕ್ಕೂ ಎಕ್ಸ್ಟ್ರಾ ದುಡ್ಡು ಖರ್ಚಾಗ್ಲಿಲ್ಲ. ಸೆಕೆಂಡ್ ಥಿಂಗ್ ಅಂದ್ರೆ ಇದು ಟೈಲ್ಸ್ ಇದು ಇಲ್ಲಿ ಉಳಿತಾಯ ಆಯ್ತು. ಇದರ ಮೇಲೆ ಬಂದು ಬೆಡ್ ಹಾಕ್ಬಿಟ್ರೆ ನಿಮ್ಗೆ ಮುಗಿಯೋಯ್ತು. ಬೆಡ್ ಟೋಟಲ್ ಆಗಿ ರೆಡಿ ಇದೆ, ಆರಾಮಾಗಿ ನೀವು ಮಲ್ಕೋಬಹುದು, ಏನ್ ಮಾಡ್ಬೋದು. ಲೈಫ್ ಲಾಂಗ್ ಲೈಫ್ ಲಾಂಗ್ ಅಂತ ತಿಳ್ಕೊಳ್ಳಿ. ಇದು ಫಸ್ಟ್ ಬೆಡ್ರೂಮ್ ಇದೆ. ಸೆಕೆಂಡ್ ಬೆಡ್ರೂಮ್ ತೋರಿಸ್ತೀನಿ ನಿಮಗೆ. ಸೊ ಸೆಕೆಂಡ್ ಬೆಡ್ರೂಮ್ ಕರ್ಕೊಂಡು ಹೋಗ್ತೀನಿ ನೋಡಿ. ಇದು ಸೆಕೆಂಡ್ ಬೆಡ್ರೂಮ್. ಈ ಬೆಡ್ರೂಮ್ ಮತ್ತೆ ಈ ಬೆಡ್ರೂಮ್ ಎರಡು ಟ್ವೆಲ್ ಬೈ ಟೆನ್ ಎರಡು ಸೇಮ್ ಡೈಮೆನ್ಷನ್ ಅಲ್ಲಿ ಇದೆ. ಸೊ ಇದು ಸೆಕೆಂಡ್ ಬೆಡ್ರೂಮ್. ಇದು ನೋಡಿ, ಇದನ್ನು ಸೇಮ್ ಬ್ರಿಕ್ಸ್ ಅಲ್ಲೇ ಕಟ್ಟಿರೋದು. ಸೊ ಇದ್ರ ಮೇಲೆ ಬೆಡ್ ಹಾಕಿದೀವಿ, ರೆಡಿ ಇದೆ ಎಲ್ಲ. ಆಲ್ಮೋಸ್ಟ್ ಏನು ಇಲ್ಲ, ನೀವು ಆರಾಮಾಗಿ ಬಂದು ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಯಾವಾಗಾದ್ರೂ ಆರಾಮಾಗಿ ನೀವು ರೆಸ್ಟ್ ಮಾಡ್ಕೋಬಹುದು. ಇದು ನೋಡಿ, ಆರಾಮಾಗಿ ಮಸ್ತ್ ಇದೆ. ಪಾಟ್ಸ್. ಇದು ಫಸ್ಟ್ ಬೆಡ್ರೂಮ್ ಆಯ್ತು. ಇದು ಸೆಕೆಂಡ್ ಬೆಡ್ರೂಮ್. ಇದೊಂದು ಕಾಮನ್ ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಇದೆ, ವಿತ್ ಕಮೋಡ್ ವಿತ್ ಕಮೋಡ್ ಇದೆ, ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್. ಇದು ಬಂದ್ಬಿಟ್ಟು ಇನ್ನೊಂದು ಥರ್ಡ್ ಬೆಡ್ರೂಮ್ ಇದು ಥರ್ಡ್ ಬೆಡ್ರೂಮ್ ಇದು. ಇದು ಆಕ್ಚುಲಿ ಅಷ್ಟು ಯೂಸೇಜ್ ಅಲ್ಲಿ ಇರಲ್ಲ, ನಾವು ಆಸ್ ಅ ಸ್ಟೋರ್ ರೂಮ್ ಅಂತೇಳಿ ಯೂಸ್ ಮಾಡ್ತೀವಿ ಇದು ಮಾಡಿದ್ರೆ. ಯಾಕಂದ್ರೆ ಮೇಜರ್ ಆಗಿ ನಾವು ಯೂಸ್ ಮಾಡೋದು ಎರಡು ಬೆಡ್ರೂಮ್ಸ್ ಅಷ್ಟೇ. ಸೊ ಎರಡು ಬೆಡ್ರೂಮ್ಸ್ ಅಷ್ಟೇ ಯೂಸ್ ಮಾಡ್ತೀವಿ. ಮತ್ತೆ ನೀವು ನೋಡ್ಬೋದು ಈ ಮನೆಯ ಟೋಟಲ್ ಇದೆಲ್ಲ ಆಂಗ್ಲಿಂಗ್ ಏನಿದೆ ಅಲ್ಲ, ಈ ಆಂಗ್ಲಿಂಗ್ಗೋಸ್ಕರ ನಾನು one point five lakh rupees ಖರ್ಚು ಮಾಡಿದ್ದೀನಿ. ಮತ್ತೆ ಇದೆಲ್ಲ ಸೆಕೆಂಡ್ ಹ್ಯಾಂಡ್ ಹಂಚು. ನಾನು ಇದನ್ನ ಆ ಟೈಮಲ್ಲಿ ಯಾರ ಹಂಚನ್ನ ಇಳಿಸಿದಾರಲ್ಲ, ಅಂದ್ರೆ ನನಗೆ ಒಂದು ಒಂದು ಮಠದಲ್ಲಿ ಇದು ಸಿಕ್ಕಿತ್ತು. ನಾನು ಆ ಮಠದೆಲ್ಲ ಹಂಚ್ ತಂದು ಟೋಟಲ್ ಆಗಿ ಮೂರ್ ಸಾವಿರ ಹಂಚ್ ಇನ್ಸ್ಟಾಲ್ ಮಾಡಿದ್ದೀನಿ. ಈ ಮನೆ ಬಂದ್ಬಿಟ್ಟು total nine hundred square feet ಇದೆ. Total nine hundred square feet ಇದು ಮನೆದ ಕನ್ಸ್ಟ್ರಕ್ಷನ್ ಇದೆ. ಸೊ ನೀವು ನೋಡ್ಬೋದು. ಸೊ ಎಷ್ಟಿದೆ ನೀವು ಹೊರಗಿಂದ ಇಲ್ಲಿ ವ್ಯೂ ನೋಡಿ. ಒಂದ್ ಮಾತು ಮತ್ತೆ ಇಲ್ಲಿ ಈ ಬೆಡ್ರೂಮ್ ಅಲ್ಲಿ ನೀವು ಆರಾಮಾಗಿ ಈವ್ನಿಂಗ್ ಟೈಮ್ ಅಲ್ಲಿ ಒಂದ್ ಜಸ್ಟ್ ಒಂದು ಟೀ ಕುಡ್ಕೊಂಡು ಕೂತ್ರೆ ಇಲ್ಲಿಂದ ವ್ಯೂ ನೋಡಿ ಆರಾಮಾಗಿ ಟ್ರಾನ್ಸ್ಪರೆಂಟ್. ಯಾವಾಗ ಪ್ಲಾಂಟೇಶನ್ ಎಲ್ಲ ಫುಲ್ ಇರುತ್ತಲ್ಲ, ಎಲ್ಲ ವೆಜಿಟೇಬಲ್ಸ್ ಎಲ್ಲ ಬಂದಿರುತ್ತೆ, ಆ ಟೈಮಲ್ಲಿ ನಿಮಗೆ ಮಸ್ತ್ ವ್ಯೂ ಸಿಗತ್ತೆ ಇಲ್ಲಿಂದ. ಇಲ್ಲಿಂದ ಬನ್ನಿ, ಹೊರಗಡೆ ಒಂದು ಲುಕ್ ತೋರಿಸ್ತೀನಿ. ಹೊರಗಡೆ ಫ್ರಂಟ್ ವ್ಯೂ ಇಂದ ಯಾವ ತರ ಕಾಣಿಸುತ್ತೆ ಅಂತೇಳಿ ನಾನೀಗ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿಂದ ಈ ವ್ಯೂ ನೋಡಿ, ಆರಾಮಾಗಿ ಇಲ್ಲಿ ಟೀ ಕುಡ್ಕೊಂಡು ನೀವು ಆರಾಮಾಗಿ ಕುತ್ಕೊಂಡ್ಬಿಟ್ರೆ ಇಲ್ಲಿ ನೀವು ಫೈರ್ ಕ್ಯಾಂಪ್ ಹಚ್ಬೋದು, ನಿಮ್ ಕಿಡ್ಸ್ ಇಲ್ಲಿ ಆಟ ಆಡ್ತಿರ್ತಾರೆ, ಆರಾಮಾಗಿ ಫ್ಯಾಮಿಲಿ ಟೈಮ್ನ ನೀವು ಎಂಜಾಯ್ ಮಾಡ್ಬೋದು. ಇದು ಇಷ್ಟೆಲ್ಲ ನಮ್ಮ ಮನೆ ಕಾನ್ಸೆಪ್ಟ್ ಇದೆ. ಓಕೆ, ಇದೆಲ್ಲ ಅಬೌಟ್ ನಮ್ದು ಇಕೋ ಫ್ರೆಂಡ್ಲಿ ಮನೆದು. ಇಷ್ಟೆಲ್ಲ ಟೂರಿಂಗ್ ಅಲ್ಲಿ ಇಷ್ಟೆಲ್ಲ ಕಾನ್ಸೆಪ್ಟ್ ಇದೆ. ನಿಮ್ಗೆ ಈ ಮನೆ ಯಾವ ತರ ಅನಿಸ್ತು? ಇದರಲ್ಲಿ ಏನಾದ್ರೂ ಚೇಂಜಸ್ ಆಗ್ಬೇಕಿದ್ದರೆ ನೀವು ನಮಗೆ ಪ್ಲೀಸ್ ಸಜೆಸ್ಟ್ ಮಾಡಿ ಇನ್ನೂ ಯಾವ ಥರ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ. ಸೊ ನೀವು ಸಜೆಸ್ಟ್ ಮಾಡಿ. ಮತ್ತೊಂದು ವಿಷಯ, ಈ ಮನೆ ಕಟ್ಟಿ ಆಲ್ರೆಡಿ ಐದು ವರ್ಷ ಆಗಿದೆ. ಯಾಕಂದ್ರೆ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ ಕಿ ಈ ಮನೆನ ನಾವು ಐದು ಲಕ್ಷದಲ್ಲಿ ಬಜೆಟಿಂಗ್ ಮಾಡಿ ನಾವು ಕಟ್ಟಿದೀವಿ ಕಟ್ಟಿದೀವಿ ಅಂತೇಳಿ. ಮೈಟ್ ಬಿ ಐದು ವರ್ಷದ ಹಿಂದೆ ಈಗಿನ ಪ್ರೆಸೆಂಟ್ ವ್ಯಾಲ್ಯೂಗೆ ರೇಟದಲ್ಲಿ ಸ್ವಲ್ಪ, ಯಾಕಂದ್ರೆ ಮಟೀರಿಯಲ್ ಕಾಸ್ಟಿಂಗ್ ಅಲ್ಲಿ ಚೇಂಜಸ್ ಆಗ್ಬೋದು. ಸೊ ಅದೊಂದು ಹೇಳೋ ವಿಷಯ, ಅದಕ್ಕಾಗಿ ನಾನು ಜೆನ್ಯೂನ್ ಆಗಿ ಹೇಳ್ತಾ ಇದ್ದೀನಿ. ಐದು ವರ್ಷ ಹಿಂದೆ ಮನೆ ಇದೆ. ಸೊ ಐದು ವರ್ಷ ಆಯ್ತು ಇದನ್ನ ಕಟ್ಟಲ್ಲಿ. ಆ ಟೈಮಲ್ಲಿ ನಾನು ಐದು ಲಕ್ಷದಲ್ಲಿ ಈ ಮನೆನ ಪ್ಲಾನ್ ಮಾಡ್ಕೊಂಡು ಎಲ್ಲ ಡಿಸೈನ್ ಮಾಡಿ ನಾನು ಕಟ್ಟಿದ್ದೆ. ಸೊ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ. ಮತ್ತೆ ಏನೇನು ಚೇಂಜಸ್ನ ಇದೇ ಥರ ಫಾರ್ಮ್ ಹೌಸ್ ರಿಲೇಟೆಡ್ ವಿಡಿಯೋಸ್ ನಾನು ಹಾಕ್ತಿರ್ತೀನಿ. ಸೊ ನಿಮಗೆ ಒಳ್ಳೇದು ಅನಿಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.